Hi guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನಪ್ಪ ಸ್ಟೋರಿ ವಿಶೇಷತೆ ಅಂತ ಅಂದರೆ, ಇವಾಗ ಇವರು ಒಂದು ಇವ್ರಿಗೆ ಇಷ್ಟವಾಗಿರೋ ದೇವ್ರದ್ದು ಸ್ಟೋರಿ ಹೇಳ್ತಾರೆ. ಸೊ ಯಾರು ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಹಳೆ ವಿಡಿಯೋದಲ್ಲೂ ಹೀಗೆ ಸಪೋರ್ಟ್ ಮಾಡ್ಕೊಂಡ್ಬಂದಿದ್ದೀರಾ. ಸೊ ಇವಾಗಲೂ ಇದೇ ವಿಡಿಯೋಗೆ ಇನ್ನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಏಕೆಂದರೆ ತುಂಬ ಎಷ್ಟೊಂದು ಜನ ಪಾಪ್ಯುಲರ್ ಆಗಿರೋರ್ನೆಲ್ಲನೂ ನೀವು ಫಾಲೋ ಮಾಡಿಕೊಂಡು ಅವ್ರು ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಇವಾಗ ತಾನೇ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ನಮ್ಮನ್ನು ಕೂಡ ಬೆಳೆಸಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ಎಂಡ್ವರೆಗೂ ನೋಡಿ. ಈ ಸ್ಟೋರಿ ಕೇಳ್ತಿದ್ದಾಗೆ ನಿಮ್ಗೊಂದು ಸ್ಟ್ರೆಂತ್ ಬರುತ್ತೆ, ಅದರಲ್ಲಿ ಭಕ್ತಿಯಿಂದ ಕೇಳಬೇಕಷ್ಟೇ. ಸೊ ಇವತ್ತಿನ ಈ ಸ್ಟೋರಿನ ನಮ್ಮ ಹಸ್ಬೆಂಡ್ ಹೇಳ್ತಾರೆ. ಸೊ ಹಾಗೆ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಆಂಜನೇಯ ಟೆಂಪಲ್ಗೆ ಹೋಗಿದ್ವಿ ಇಬ್ಬರು ಕೂಡ ಮಾರ್ನಿಂಗ್ಗೆ. ಸೊ ಬರ್ತಾ ಏನೋ ಒಂದು ಸ್ಟೋರಿ ಹೇಳ್ತಾಯಿದ್ರು. ಯಾವುದೇ ಒಂದು ಟೆಂಪಲ್ಗೆ ಹೋಗಲಿ ಅದ್ರ ವಿಶೇಷತೆ, ಅದು ಸ್ಟೋರಿನ ಹೇಳ್ತಾರೆ ಇವರು. ಸೊ ಅದು ಇವತ್ತು ಆಂಜನೇಯನ ಸ್ಟೋರಿ ಹೇಳಿದ್ರು. ಸೊ ಅದಕ್ಕೋಸ್ಕರ ಇದೊಂದು ವಿಡಿಯೋ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ನಾನು ಇವ್ರನ್ನ ಕೇಳಿದೆ, ಮಾಡಿಕೊಡ್ರಿ ಒಂದು ವಿಡಿಯೋ ಮಾಡ್ತೀನಿ, ಸ್ಟೋರಿ ಹೇಳಿ ಅಂತ ಹೇಳಿದೆ. ಸೊ ಹಾಗಾಗಿ ಆಯಿತು ಹೇಳ್ತೀನಿ ಅಂತ ಹೇಳಿದ್ದಾರೆ. ಸೊ ಇವತ್ತು ಇವ್ರ ಕೈಲಿಂದನೇ ಆ ಸ್ಟೋರಿ ಹೇಳ್ತಾರೆ. ಸೊ ಬನ್ನಿ ಕೇಳೋಣ ಹೇಗಿದೆ ಅಂತ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ದಲೆ ಎಂಡ್ವರೆಗೂ ನೋಡಬೇಕು. ಸೊ ಬನ್ನಿ ಹೇಳ್ರಿ.
ನಮಸ್ತೆ. ಇವತ್ತು ಹನುಮಾನ್ ಟೆಂಪಲ್ಗೆ ಹೋಗಿದ್ವಿ ನಾನು ನಮ್ಮ ಮಿಸ್ಸಸ್ಸು. ಬರ್ಬೇಕಾದ್ರೆ ಸೀತಾಮಾತೆ ರಾಮ ಲಕ್ಷ್ಮಣ ಎಲ್ಲ ಇದ್ದರು ಆ ದೇವಸ್ಥಾನದಲ್ಲಿ. ಆವಾಗ ಬರ್ತಾ ಸೀತಾಮಾತೆ ರಾಮ ಲಕ್ಷ್ಮಣ ಎಲ್ಲ ತುಂಬ ಸಖತ್ ಅಲಂಕಾರ ಮಾಡಿದರು ದೇವಸ್ಥಾನದಲ್ಲಿ. ಆವಾಗ ಕೇಳಿದ್ರು, ಎಷ್ಟು ಚೆನ್ನಾಗಿದೆಲ್ಲ ಸೀತಾಮಾತೆ ನೋಡೋಕ್ಕೆ ಅಂತ ಇವ್ರು ಕೇಳಿದ್ರು. ನಾನು ಸೀತಾಮಾತೆ ಬಗ್ಗೆ ಒಂದು ಏನು ಗೊತ್ತು ನಿನಗೆ ಅಂತ ಕೇಳಿದೆ. ಅದಕ್ಕೆ ಇವರು ನನಗೇನು ಗೊತ್ತಿಲ್ಲ, ಹೇಳು ನಾನು ಕೇಳ್ತೀನಿ ಅದೇನಿರ್ಬೋದು ಅಂತ. ನೀವೆಲ್ಲರಿಗೂ ಗೊತ್ತಿರುವ ವಿಚಾರನೇ, ಮುತ್ತತ್ತಿ ನೋಡಿರ್ಬೇಕು ನೀವು. ಆಂಜನೇಯ ಟೆಂಪಲ್ ಇದೆ ಮುತ್ತತ್ತಿಲಿ. ಸುಮಾರು ಜನ ಹುಡುಗರೆಲ್ಲ ಅಲ್ಲಿ ಎಂಜಾಯ್ ಮಾಡೋಕೆ ಹೋಗ್ತಾರೆ. ಚೆನ್ನಾಗಿದೆ ಅಲ್ಲೆಲ್ಲ, ನದಿ ಎಲ್ಲ ಇದೆ. ಆ ದೇವಸ್ಥಾನಕ್ಕೆ ಮುತ್ತತ್ತಿ ಅಂತ ಹೆಸರಿಟ್ಟಿದ್ದಾರೆ. ಮುತ್ತತ್ತಿ ಅಂತ ಏನಂತಕ್ಕೆ ಹೆಸರಿಟ್ರು ಅಂದರೆ, ಅಲ್ಲಿ ಮುತ್ತತ್ತರಾಯ ಇರೋದು. ಆ ಮುತ್ತತ್ತಿ ಅಂತ ಹೆಸರು ಎಂತಕ್ಕೆ ಬಂತು ಅಂದರೆ, ಸೀತಾಮಾತೆ ಸ್ನಾನ ಮಾಡ್ತಾ ಇರ್ತಾಳೆ ಆ ಒಂದು ನದಿಲಿ. ಸ್ನಾನ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಮೂಗುತಿ ಬರುತ್ತಲ್ಲ ಸೀತಾಮಾತೆ, ಅದು ಬಿದೋಗುತ್ತೆ, ಜಾರಿ ನೀರೊಳಗೆ ಬಿದೋಗುತ್ತೆ. ಸೀತಾಮಾತೆ ಯಾರನ್ನೂ ಅಷ್ಟಾಗಿ ನಂಬಲ್ಲ ಆ ತಾಯಿ. ಯಾಕೆಂದರೆ ಅಷ್ಟು ನಿಮ್ಗೆ ಗೊತ್ತಿರೋಂಗೆ ಸೀತಾಮಾತೆ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಹೆಂಗೆ ಬರುತ್ತೆ, ಅಷ್ಟು ಒಂದು ಒಳ್ಳೆ ಇದು.
ಧೈರ್ಯ.
ಅವಾಗ ಏನಾಗುತ್ತೆ, ಯಾರನ್ನ ಕರಿಬೇಕು ಆ ಮೂಗುತಿ ನೋಡ್ಕೊಡೋಕ್ಕೆ, ಅದು ನೀರೊಳಗಡೆ ಬಿದ್ದೋಗಿರುತ್ತೆ. ಆವಾಗ ಸೀತಾಮಾತೆ ಅಮ್ಮ ಅವರು ಮಾರುತಿನ ಕರೀತಾರೆ, ಮಾರುತಿ ಮಾರುತಿ ಅಂತ. ಮಾರುತಿನ ಯಾಕೆ ಕರೀತಾರೆ ಅಂದರೆ, ಮಾರುತಿಗೆ ಯಾವ ಸ್ತ್ರೀಯರು ನೋಡಿದ್ರು ಅವ್ರ ತಾಯಿ ಅಂಜನಾದ್ರಿ ಥರನೇ ಕಾಣಿಸ್ತಾರಂತೆ ಎಲ್ಲರೂ. ಯಾವುದೇ ಒಂದು ಹೆಣ್ಣು ಆಂಜನೇಯ ಸ್ವಾಮಿ ಕಾಣಿದ್ರೆ ಅವ್ರ ತಾಯಿ ಅಂಜನಾದ್ರಿ ಥರನೇ ಕಾಣ್ತಾಳೆ.
ಹನುಮಾನಿಗೆ ಮಾತ್ರ. ಆಂಜನೇಯ ಏನು ಮಾಡ್ತಾನೆ, ಸೀತಾಮಾತೆನ ಕರೆದಾಗ ಸೀತಾಮಾತೆ ಹೇಳ್ತಾರೆ, ಹಿಂಗೆ ನನ್ನ ಮೂಗುಬತ್ತಿ ಬಿದ್ದೋಯ್ತು ಒಳಗಡೆ, ಅದು ರಾಮ ಕೊಡ್ಸಿರೋ ಮೂಗುಬತ್ತಿ ಹುಡ್ಕೋಕ್ಕಾಗ್ತಿಲ್ಲ ನನ್ನ ಕೈ, ನೀರು ಜಾಸ್ತಿ ಇದೆ ಹೋಗ್ತದೆ. ಅವಾಗ ಆಂಜನೇಯನ ಬುದ್ಧಿ ಎಷ್ಟಿದೆ ಅಂದರೆ ಹೇಳೋಕ್ಕಾಗಲ್ಲ. ಅವನ ಬುದ್ಧಿಗೆ ಸರಿಸಾಟಿ ಭೂಮಿ ಮೇಲೆ ಯಾವುದೂ ಇಲ್ಲ. ಏನು ಬೇಕಾದ್ರೂ ನಡೀತದೆ ಆಂಜನೇಯನ ಹತ್ರ. ಅವನ ಬಾಲನ ನೀರೊಳಗೆ ಬಿಟ್ಟು ಫಸ್ಟು ಆ ಮೂಗುತ್ತಿ ಬಿತ್ತಿರೋ ಜಾಗದಲ್ಲಿ ಫುಲ್ ಹಿಂಗೆ ರೌಂಡ್ ಮಾಡಿ ಕಟ್ಕೋತಾನೆ ಅವನು, ಆಚೆ ಎಲ್ಲೂ ಹೋಗ್ದಿರಂಗೆ. ಅದ್ರೊಳಗಡೆ ಹೋಗಿ ಹುಡುಕ್ತಾನೆ. ಹುಡುಕಿ ಆ ಮೂಗುಬತ್ತಿ ಎತ್ಕೊಂಬತ್ತಾನಂತೆ. ಎತ್ಕೊಬಂದ್ಬಿಟ್ಟು ಸೀತಾಮಾತೆ ಕೊಡ್ತಾನೆ. ಸೀತಾಮಾತೆ ನೋಡ್ಬಿಟ್ಟು, ಅಲ್ಲಪ್ಪ ಇಷ್ಟು ನೀರೊಳಗಡೆ ಮಣ್ಣು ಕಲ್ಲೆಲ್ಲ ಇದ್ರು ಈ ಮೂಗುಬತ್ತಿನ ಹೆಂಗೆ ತಂದೆ ನೀನು ಅಂದರೆ, ಎಲ್ಲ ಶ್ರೀರಾಮನ ಶಕ್ತಿ, ಶ್ರೀರಾಮಂದು ಯುಕ್ತಿ ಅಂತ ಆಂಜನೇಯ ಹೇಳ್ತಾನೆ. ಹಾಗೆ ಸೀತಾಮಾತೆಗೆ. ಸೀತಾಮಾತೆ ತುಂಬ ಖುಷಿಪಟ್ಟು ಅವತ್ತು ಆ ಸ್ಥಳ ಇನ್ನು ಮುಂದಕ್ಕೆ ಮೂಗುತಿ ಎತ್ಕೊಡ್ತಾರಲ್ಲ, ಅದಕ್ಕೆ ಮುತ್ತಿನ ಎತ್ತಿದ ರಾಯ, ಮುತ್ತತ್ತಿ ರಾಯ ಅಂತ ಕರೀತಾರೆ ದೇವಸ್ಥಾನ. ಸೀತಾಮಾತೆ ಆಶೀರ್ವಾದ ಮಾಡ್ತಾರೆ, ಇನ್ನು ಮುಂದೆ ಈ ಒಂದು ಜಾಗ ಪ್ರಸಿದ್ಧಿಯಾಗಿ ಎಲ್ಲರಿಗೂ ಗೊತ್ತಾಗೋ ಥರ ಆಗಲಿ, ಈ ಜಾಗದಲ್ಲಿ ನೀನು ನನ್ನ ಮೂಗುತಿ ಎತ್ಕೊಬಂದು ಕೊಟ್ಟಿದ್ದೆ, ಅದಕ್ಕೆ ಮುತ್ತತ್ತಿ ರಾಯ, ಮುತ್ತನ್ನ ಎತ್ಕೊಬಂದಿದ್ದಕ್ಕೆ ನೀನು ಮುತ್ತತ್ತಿ ರಾಯ ಆಗಲಿ ಇದು ಅಂತ ಆ ಸ್ಥಳನ ಇವತ್ತು ಮುತ್ತತ್ತಿ ರಾಯ ಅಂತ ಪೂಜೆ ಮಾಡ್ತಾರೆ.
ಪೂಜೆ ಮಾಡಿ.
ಇವತ್ತು ನೀವು ಅಲ್ಲಿ ಹೋಗ್ಬೋದು. ಮುತ್ತತ್ತಿಗೆ ಹೋಗಿ ಮುಂಚೆ ಒಂದು ದೇವಸ್ಥಾನ ಸಿಗುತ್ತೆ, ಸೀತಾರಾಮ ದೇವಸ್ಥಾನ. ಅದರೊಳಗಡೆ ನದಿ ಹರಿತಾ ಇರ್ತದೆ. ಅಲ್ಲಿ ಇವತ್ತು ಸುಳಿ ಹಿಂಗೆ ಸುತ್ತಾನೆ ಇರ್ತದೆ ಒಂದ್ ಕಡೆ. ಅದರ್ಥ ಆಂಜನೇಯ ಸ್ವಾಮಿ ಹಿಂಗೆ ಬಾಲ ಬಿಟ್ಟು ಹಿಂಗೆ ಸುತ್ತಿದ್ನಂತೆ ಆ ಮೂಗುಬತ್ತಿ ಹುಡ್ಕೋಕೆ. ಅಲ್ಲೇ ಆ ತಾಯಿ ಆಶೀರ್ವಾದ ಮಾಡ್ತಾರೆ ಆಂಜನೇಯನಿಗೆ, ನಿನ್ನ ಸಾಮಾನ್ಯದ ವ್ಯಕ್ತಿ ಅಲ್ಲಪ್ಪ, ನಿನ್ನ ಬುದ್ಧಿಗೆ ನಾನು ಏನು ಹೇಳೋಕ್ಕಾಗಲ್ಲ, ಅಷ್ಟು ಬುದ್ಧಿವಂತ ನೀನು ಅಂತ ಆ ಮೂಗುತ್ತಿನ ಎತ್ಕೊಬಂದು ಕೊಟ್ಟಿದ್ದಕ್ಕೆ ಮುತ್ತತ್ತಿ ರಾಯ ಅಂತ. ಅದಕ್ಕೆ ರಾಜ್ಕುಮಾರ್ದೊಂದು ಹಾಡು ಬರ್ತದೆ, ಎತ್ತಲೋ ಮಾಯವಾದ ಮುತ್ತಿನ ಮೂಗುತಿನ ಎತ್ತಿ ತಂದ ರಾಯ ಮುತ್ತತ್ತಿ ರಾಯ ಅಂತ ಒಂದು ರಾಜ್ಕುಮಾರ್ ಸಾಂಗ್ ಬರುತ್ತೆ. ಅದು ಕರೆಕ್ಟಾಗಿದೆ ಆ ಹಾಡು. ಅದಕ್ಕೆ ಮುತ್ತತ್ತಿ ರಾಯ ಅಂತ ಅದು ಮುತ್ತತ್ತಿನ ಕರೀತಾರೆ. ಅಷ್ಟು ಸೀತಾಮಾತೆದು ಒಂದು ಇದು. ಇನ್ನೊಂದು ಅದನ್ನ ಹೇಳ್ಬೇಕು, ಸೀತಾಮಾತೆ ಅಪಹರಣ ಆಗಿರ್ತಾರೆ. ರಾವಣ ಕಿಡ್ನಾಪ್ ಮಾಡ್ಕೊಂಡು ಹೋಗಿರ್ತಾರೆ ಯಾರನ್ನ, ಸೀತಾಮಾತೆನ. ಅವಾಗ ರಾಮ ಎಲ್ಲ ಕಡೆ ಸುತ್ತಕೊಂಡು ಸುಸ್ತಾಗಿ ಸುಗ್ರೀವನ ಆಸ್ಥಾನಕ್ಕೆ ಬರ್ತಾರೆ. ಅದೊಂದು ರಾಜ್ಯ, ಸುಗ್ರೀವ ಅಲ್ಲಿ ರಾಜ ಆಗಿರ್ತಾನೆ. ಸುಗ್ರೀವನ ಆಸ್ಥಾನಕ್ಕೆ ಬಂದಾಗ ಸುಗ್ರೀವ ಶ್ರೀರಾಮ ಬಂದ್ರು ಅಂದ್ಬಿಟ್ಟು ಎಲ್ಲ ಅಲ್ಲಿ ಏನೇನು ಸಿದ್ಧತೆ ಬೇಕೆಲ್ಲ ಮಾಡ್ತಾರೆ. ಮಾಡಿದಾಗ ಏನಾಗುತ್ತೆ, ರಾಮ ಫುಲ್ಲು ಸುಸ್ತಾಗಿರ್ತಾರೆ ಬಿಸಿಲಲ್ಲಿ ಓಡಾಡಿ ಓಡಾಡಿ. ಅವಾಗ ಸುಗ್ರೀವ ಏನ್ ಮಾಡ್ತಾನೆ, ಅಲ್ಲಿರೋ ಅವರ ಸೈನಿಕರಿಗೆ ಹೇಳ್ತಾನೆ, ರಾಮ ಇವತ್ತು ನನ್ನ ಆಸ್ಥಾನಕ್ಕೆ ಬಂದಿದ್ದಾರೆ, ಇವತ್ತು ಅವ್ರಿಗೆ ಏನಾದ್ರು ನಾವು ಒಂದು ಒಳ್ಳೆ, ಅವ್ರು ತುಂಬಾ ಸುಸ್ತಾಗಿದ್ದಾರೆ, ಆ ಸುಸ್ತು ಹೋಗುವಂತ ರೀತಿಲಿ ಒಂದೇನಾದ್ರು ಒಂದು ತಿಂಡಿ ತೀರ್ಥಗಳು ಮಾಡಿ ಕೊಡ್ಬೇಕು ನಾವು ಇವತ್ತು. ಅವಾಗ ಎಲ್ಲ ಕಪಿಗಳು ಎಲ್ಲ ಸೇರಿ, ಇವತ್ತು ನೀವು ಶ್ರೀರಾಮನವಮಿ ದಿವಸ ಏನು ಮಜ್ಜಿಗೆ ಪಾನಕ, ನೀರು ಮಜ್ಜಿಗೆ ಪಾನಕ ಕುಡಿತೀರಾ, ಕೋಸಂಬರಿ ತಿಂತೀರಾ, ಅವತ್ತು ಅವ್ರು ಮಾಡೋದು.
ಅದು ಬಿಸಿಲು ಟೈಮಲ್ಲಿ ನಾವು ಯಾಕೆ ತಿಂತೀವಿ ಅಂದರೆ ತಂಪಾಗಲಿ ಬಾಡಿ ಅಂತ. ಈ ರಾಮ ಯಾವಾಗ ಸುಸ್ತಾಗಿ ಸುಗ್ರೀವನ ಆಸ್ಥಾನಕ್ಕೆ ಬರ್ತಾರೆ, ಸುಗ್ರೀವ ಮಾಡುವಂಥ ಒಂದು ಇದದು ಅದು ಸುಸ್ತು ಕಮ್ಮಿ ಆಗಬೇಕು ರಾಮಂಗೆ ಅಂತ ಮಾಡಿಕೊಡ್ತಾರೆ. ಒಂದು ನೀರು ಮಜ್ಜಿಗೆ ಪಾನಕ ಕೋಸಂಬರಿ, ಅದನ್ನು ತಿಂದ್ಬಿಟ್ಟು ರಾಮ ಹೇಳ್ತಾನೆ, ಎಷ್ಟು ಚೆನ್ನಾಗಿತ್ತು, ನಂಗೆ ಸುಸ್ತೆಲ್ಲ ಹೋಗ್ತು ಅಂತ. ಇವತ್ತು ನಾವು ಅದಕ್ಕೆ ಶ್ರೀರಾಮನವಮಿ ಅಂತ ಹೇಳ್ಬಿಟ್ಟು ನೀರು ಮಜ್ಜಿಗೆ ಪಾನಕ ಕೋಸಂಬರಿ ತಿಂತೀವಿ. ಪ್ರತಿ ರೋಡಲ್ಲೆಲ್ಲ ಕೊಡ್ತಾರೆ ಬಿಸಿಲು ಟೈಮಲ್ಲಿ. ರಾಮಂಗೆ ಆ ಟೈಮಲ್ಲಿ ಹಂಗೆ ಮಾಡ್ಕೊಟ್ಟಿವಿ ಸುಗ್ರೀವ, ಅದಕ್ಕೆ ಶ್ರೀರಾಮನವಮಿ ಅಂತ ಮಾಡ್ತೀವಿ ನಾವು. ಒಂದು ಇವಾಗ ಆಂಜನೇಯ ಸ್ವಾಮಿದು ಇನ್ನೊಂದು ಹೇಳಬೇಕು ಅಂದರೆ, ಸುಗ್ರೀವನ ಆಸ್ಥಾನಕ್ಕೆ ರಾಮ ಬಂದಿರ್ತಾರೆ. ಆವಾಗ ಎಲ್ಲ ಕಪಿ ಸೈನ್ಯಗಳ್ನು ಸುಗ್ರೀವ ಕರೆಸ್ತಾನೆ, ಒಬ್ಬೊಬ್ಬರು ಒಂದೊಂದು ದಿಕ್ಕು ಕಳಿಸ್ತಾನೆ, ಸೀತಾಮಾತೆನ ಹುಡ್ಕೊಬರ್ರಿ ಅಂತ. ಆಂಜನೇಯನ್ ಮಾತ್ರ ರಾಮ ಕರೀತಾನೆ. ರಾಮನೇ ಯಾಕೆ ಕರೀತಾನೆ ಆಂಜನೇಯನ ಅಂದರೆ, ರಾಮನ್ಗೆ ಅಂಜನಾದ್ರಿ ದೇವಿ ಆಂಜನೇಯ ಹುಟ್ಟಿದಾಗ ಎರಡು ಕಿವಿಗೆ ರಿಂಗ್ ಹಾಕಿರ್ತಾರೆ ಆಂಜನೇಯನ್ಗೆ. ಆಂಜನೇಯ ತಾಯಿ ಅಂಜನಾದೇವಿ. ಆ ಕಿವಿಗೆ ಹಾಕಿರೋ ರಿಂಗು ಯಾರಿಗೂ ಕಾಣಿಸಲ್ಲ. ಅದು ಯಾರಿಗೆ ಕಾಣಿಸುತ್ತೆ ಅವ್ರಿಗೆ ನೀನು ದಾಸನಾಗು ಅಂತ ಅಂಜನಾದ್ರಿ ದೇವಿ ಆಂಜನೇಯನ್ಗೆ ಹೇಳಿರ್ತಾರೆ. ಅವೆರಡು ಕಿವಿ ರಿಂಗು ಯಾರಿಗೆ ಕಾಣಿಸ್ತದೆ ಅವ್ರಿಗೆ ನೀನು ದಾಸನಾಗಬೇಕು ಹನುಮ ಅಂತ ಆಂಜನೇಯನ್ಗೆ ಅಂಜನಾದ್ರಿ ದೇವಿ ಹೇಳಿರ್ತಾರೆ. ಅದಕ್ಕೆ ಆಂಜನೇಯ ಆಯಿತು ಅಂತ ಒಪ್ಕೊಂಡಿರ್ತಾರೆ. ಈ ರಾಮ ಕುತ್ಕೊಂಡು ಎಲ್ಲಾನು ಕಳಿಸ್ಬೇಕಾದ್ರೆ ಆಂಜನೇಯನ್ ನೋಡಿದಾಗ ಆ ರಿಂಗ್ ಕಾಣುತ್ತಂತೆ ಎರಡು ಆಂಜನೇಯನ್ ಕಿವಿಲಿದ್ದು. ಅವಾಗ ಸುಗ್ರೀವನ್ಗೆ ರಾಮ ಹೇಳ್ತಾನಂತೆ, ಎಷ್ಟು ಚೆನ್ನಾಗಿದೆ ನೋಡ ಮಾರುತಿ ಕಿವಿಲಿರೋ ರಿಂಗು, ಎಷ್ಟು ಪಳಪಳ ಅಂತ ಹೊಳಿತದ, ಕರಿ ಆಂಜನೇಯ ಮಾರುತಿನ ಕರಿ ಇಲ್ಲಿಗೆ ಅಂತ. ಮಾರುತಿ ಬರ್ತಾನೆ. ಬಂದಾಗ ರಾಮ ಹೇಳ್ತಾನೆ, ಎಷ್ಟು ಚೆನ್ನಾಗಿದೆ ಮಾರುತಿ ನಿನ್ನ ಕಿವಿಲಿರೋ ರಿಂಗು ಅಂತ. ಆವಾಗ ಆಂಜನೇಯಂಗೆ ನೆನಪಾಗುತ್ತೆ, ನನ್ನ ತಾಯಿ ಹೇಳಿದ್ದು ನನ್ನ ರಿಂಗ್ ಯಾರಿಗೂ ಕಾಣಲ್ಲ ಅಂತ, ರಾಮನ್ ಕಾಣಿಸ್ತಾ ಇದ್ದರೆ ನಾನು ದಾಸನಾಗಬೇಕು ಅಂತ. ಆವಾಗ ಆಂಜನೇಯ ಖುಷಿ ಪಡ್ತಾನಂತೆ, ಹ್ಞೂ ನನ್ನ ತಾಯಿ ಇಕ್ಕಿರೋ ರಿಂಗ್ ಅದು ಅಂತ. ಅದಕ್ಕೆ ಆಂಜನೇಯನ್ ಮಾತ್ರ ಕರೆದು ಎಲ್ಲರನ್ನೂ ಒಂದೊಂದು ದಿಕ್ಕು ಕಳಿಸಿದ್ರೆ ಆಂಜನೇಯನ್ ಮಾತ್ರ ಕರೆದು ಈ ಕಡೆ ನೀನು ಸಮುದ್ರ ಲಂಕೆ ಕಡೆಗೆ ಹೋಗು ಅಂತ ದಿಕ್ಕು ತೋರಿಸ್ತಾನೆ ರಾಮ. ಅವಾಗ ಆಂಜನೇಯ ಸ್ವಾಮಿ ಹೇಳ್ತಾನೆ, ಇಷ್ಟು ಜನ ಕಪಿಗಳಿದ್ರು, ಇಷ್ಟು ಜನ ಸೈನಿಕರಿದ್ರು, ಎಲ್ಲರನ್ನೂ ಬಿಟ್ಟು ನೀನು ನನ್ನನ್ನು ಮಾತ್ರ ಕರೆದು ಈ ಕಡೆ ಲಂಕೆ ಕಡೆಗೆ ಹೋಗೋ ದಿಕ್ಕಿಗೆ ಹೋಗು ಅಂತ ಹೇಳ್ತಾ ಇದೆಯಲ್ಲ, ನಾನೇ ಧನ್ಯ ಅಂತ ಆಂಜನೇಯ ಹೇಳ್ಬಿಟ್ಟು ಹೋಗ್ಬೇಕಾದ್ರೆ ಒಂದು ಪ್ರಮಾಣ ಮಾಡ್ತಾನಂತೆ. ಸೀತಾಮಾತೆನ ನೋಡಿದ್ರೆ, ನೋಡಿಲ್ಲ ಅಂದರೆ ನೋಡಿದ್ರ ಮೇಲೆ ನಾನು ಒಂದು ಉದ್ಧರಣೆ ತೀರ್ಥನೂ ಸಹ ನಾನು ಸ್ವೀಕರಿಸಲ್ಲ. ಅಂದರೆ ಸೀತಾಮಾತೆ ನೋಡಿದ್ಮೇಲೆ ನಾನು ಹಣ್ಣು ಏನೋ ಒಂದು ಸ್ವೀಕಾರ ಮಾಡಬೇಕು ನಾವು ಮಾಡ್ತೀನಿ, ಇಲ್ಲಾಂದರೆ ಒಂದು ಉದ್ಧರಣೆ ನೀರು ಸಹ ಕುಡಿಯಲ್ಲ ನಾನು ಅಂತ ಪ್ರಮಾಣ ಮಾಡ್ತಾನೆ. ರಾಮನ ಪಾದ ಮುಟ್ಟಿ ಆಂಜನೇಯ ಪ್ರಮಾಣ ಮಾಡ್ತಾನೆ. ಸೀತಾಮಾತೆ ನೋಡಲಿಲ್ಲ ಅಂದರೆ ನೋಡೋವರೆಗೂ ನಾನು ಒಂದು ಉದ್ಧರಣೆ ಸಹ ನೀರು ಸಹ ಕುಡಿಯಲ್ಲ ಅಂದ್ಬಿಟ್ಟು ಶ್ರೀರಾಮ ಇದು ನಿನ್ನ ಪಾದದ ಮೇಲೆ ಆಣೆ ಅಂತ ಪ್ರಮಾಣ ಮಾಡ್ತಾನೆ. ಅಂಥ ಒಂದು ಪರಾಕ್ರಮಿ ಆಂಜನೇಯ. ಸರಿ ಅಂದ್ಬಿಟ್ಟು ಸೀತಾಮಾತೆನ ಹೋಗಿ ಲಂಕೆನ ದಾಟ್ಕೊಂಡೋಗಿ ಸೀತಾಮಾತೆನ ನೋಡಿ, ಸೀತಾಮಾತೆನ ನೋಡಿದ್ಮೇಲೆ ಅಲ್ಲಿ ಅವನು ಹಣ್ಣು ಹಂಪಲು ತಿನ್ಕೊಂಡು ಓಡ್ ಬಂದು ರಾಮಂಗೆ ಹೇಳೋದು. ಅಲ್ಲಿವರೆಗೂ ಒಂದೇ ಒಂದು ನೀರು ಸಹ, ಒಂದೇ ಒಂದು ಉದ್ದರಣೆ ನೀರು ಸಹ ಕುಡಿಯಲ್ವಂತೆ ಆಂಜನೇಯ. ಆ ಥರ ಪ್ರಮಾಣ ಅಂದರೆ ಆ ಥರ ಮಾಡ್ತಾಯಿದ್ದು ಅವಾಗ. ಈ ಪ್ರಮಾಣಗಳು ಬಿಡಿ, ನಿಮಗೆ ಗೊತ್ತು, ಇಲ್ಲಿ ಕೊಟ್ಟು ಅಲ್ಲೇ ಯಾಮಾರ್ಬಿಟ್ಟಿರ್ತೀವಿ. ಅದೇ ಆಂಜನೇಯ ಅಷ್ಟು ಅವನ ಬುದ್ಧಿವಂತೆ ಇರ್ಬೋದು, ಅವನ ಬುದ್ಧಿವಂತಿಕೆ ಇರ್ಬೋದು, ಅವನ ಧೈರ್ಯ ಶಕ್ತಿ ಯಾರಿಗೂ ಮಹಾ ಮೋಸ್ಟ್ಲಿ ಬರಲ್ಲ. ಈಗಿರೋ ಮೋಸ್ಟ್ಲಿ ಈಗ ರೂಲಿನ್ ಬ್ರಹ್ಮ ಅಂತಲೇ ಕರೀತಾರೆ ಆಂಜನೇಯ. ಯಾಕೆಂದರೆ ಇವಾಗಿನ ಯುಗಕ್ಕೆ ಬ್ರಹ್ಮ ಆಂಜನೇಯ ಅಂತಲೇ ಹೇಳ್ತಾರೆ, ಸುಮಾರು ಜನ ಹೇಳ್ತಾರೆ. ಬಟ್ ಆದ್ದರಿಂದ ಆಂಜನೇಯನ ಬಗ್ಗೆ ಹೇಳಬೇಕು ಅಂದರೆ ನಮಗೊಂಥರ ಖುಷಿಯಾಗುತ್ತೆ, ಮೈಯೆಲ್ಲ ರೋಮಾಂಚನ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಆಂಜನೇಯನ ಕತೆ. ಅದರಲ್ಲಿ ಮನೆಗಳಲ್ಲಿ ಇವತ್ತು ಅಷ್ಟೇ, ನಮ್ಮ ಮನೇಲಿ ನಾವು ಮಾಡೋದು ನಿಮ್ಗೆ ಹೇಳ್ತಾ ಇದ್ದೀನಿ. ಹನುಮಾನ್ ಚಾಲೀಸನ ಆದಷ್ಟು ಮಟ್ಟಿಗೆ ಮಕ್ಕಳಿಗೆ ಹೇಳ್ಕೊಡಿ. ಹನುಮಾನ್ ಚಾಲೀಸ ಮನೇಲಿ ಯಾವಾಗೂ ಬರ್ತಾ ಇರಬೇಕು. ಯಾಕೆಂದರೆ ಅದರಲ್ಲಿರೋ ಪವರು ಅದು ನೀವು ಕೇಳಾದ್ಮೇಲೆ ಗೊತ್ತಾಗುತ್ತೆ. ಏನೇ ಒಂದು ಕಷ್ಟ ಇರ್ಬೋದು, ಆಮೇಲೆ ಎಷ್ಟೋ ಜನಕ್ಕೆ ಇವಾಗ ಬೇರೆ ಬೇರೆ ಕಷ್ಟ, ವಿದ್ಯಾಭ್ಯಾಸಕ್ಕೆ ಮಕ್ಕಳ ಕಷ್ಟ ಇರುತ್ತೆ, ಕಾಸು ದುಡ್ಡನ್ನ ಕೊರತೆಗಳಿರುತ್ತೆ. ಏನೇ ಒಂದು ಕಷ್ಟಗಳಿದ್ರು ಹನುಮಾನ್ ಚಾಲೀಸ ಪಠನೆ ಮಾಡಿ. ಪ್ರತಿ ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋದು, ಆಂಜನೇಯನಿಗೆ ಇಷ್ಟ ಆಗೋದು ಕೇಸರಿ ಈ ಥರ ಎಲ್ಲ ತೊಗೊಂಡೋಗಿ ಕೊಡೋದೆಲ್ಲ ಮಾಡ್ತಾಯಿದ್ರೆ ಹನುಮಾನ್ ಚಾಲೀಸ ಮನೇಲಿ ದೇವಸ್ಥಾನದಲ್ಲಿ ನೀವು ಯಾವಾಗ ಫ್ರೀ ಆಗ್ತೀರಾ ಹೇಳ್ಕೊತಾ ಇರ್ರಿ. ಅದು ಹೇಳ್ಕೊತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ನಿಮ್ಮ ಬಾಡಿಲಿ ಇನ್ನೊಂದು ವಾತಾವರಣ ಎಷ್ಟು ಚೇಂಜ್ ಆಗುತ್ತೆ ಅಂತ. ಎಷ್ಟು ಒಳ್ಳೇದಾಗುತ್ತೆ ಅಂದರೆ ಅಷ್ಟು ಒಳ್ಳೇದಾಗುತ್ತೆ. ಎಲ್ಲರ ಮನೇಲೂ ಹನುಮಾನ್ ಚಾಲೀಸ ಅನ್ನೋದನ್ನು ಪಠನೆ ಮಾಡಿ, ಯಾಕೆಂದರೆ ತುಂಬ ಒಳ್ಳೆಯದು. ಶಕ್ತಿ ಬೇಕು, ಧೈರ್ಯ ಬೇಕು, ನಿದ್ದೆ ಬರಬೇಕು. ಆಮೇಲೆ ಮನೆಗಳಲ್ಲಿ ಏನೇನೋ ವಿಚಿತ್ರವಾಗಿ ಕನಸುಗಳು ಬೀಳೋದು, ಏನೇ ಒಂದಿದ್ರೂ ಹನುಮಾನ್ ಚಾಲೀಸನ ಮನೇಲಿ ಪಠನೆ ಮಾಡಿ ಮಾಡಿ ನೋಡಿ ನೀವು ಎಷ್ಟು ಒಳ್ಳೇದಾಗುತ್ತೆ ಅಂತ. ಆಂಜನೇಯನಿಗೆ ಯಾವಾಗೂ ನಾನು ಶರಣು ಆಂಜನೇಯನಿಗೆ. ಯಾಕೆಂದರೆ ನನ್ನ ಒಳಗಿನ ಹೀರೋ ಆಂಜನೇಯ, ಮುಖ್ಯ ಪ್ರಾಣ ಅಂತ ಕರಿತೀವಿ. ವಾಯುಪುತ್ರ ಮುಖ್ಯ ಪ್ರಾಣ ಆಂಜನೇಯ ನನ್ನ ಹೀರೋ. ನಾನು ಎಲ್ಲೋದ್ರೂ ಆಂಜನೇಯನ ನೆನೆಸ್ಕೊಂಡೇ ಕೆಲಸ ಮಾಡೋದು. ಇವತ್ತರೆಗೂ ನಮಗೆ ಹಿಂಗೆ ಇದ್ದೀವಿ, ಎಲ್ಲ ಅವ್ನು ಕೊಟ್ಟಿರೋ ಆಶೀರ್ವಾದ. ನೀವು ಅಷ್ಟೇ ಮನೇಲಿ ಹನುಮಾನ್ ಚಾಲೀಸ ಪಠನೆ ಮಾಡಿ, ಆಂಜನೇಯನ ನಂಬಿ 100% ನೀವು ಅಂದ್ಕೊಳ್ಳೋ ಕೆಲಸ ಕಾರ್ಯಗಳು ಚೆನ್ನಾಗಾಗುತ್ತೆ. ಇವತ್ತು ಶನಿವಾರ ಟೆಂಪಲ್ಗೆ ಹೋಗಿ ಇವ್ರು ಕೇಳಿದ್ದಕ್ಕೆ ಇಷ್ಟು ಸ್ಟೋರಿ ನನ್ನ ಬಾಯಲ್ಲಿ ಬಂದಿದ್ದು, ಅದೆಲ್ಲ ಆಂಜನೇಯ ಸ್ವಾಮಿ ಮಾಡಿಸಿದ್ದು ಅಂತ ಹೇಳಿ ಈ ಸ್ಟೋರಿ ಇಲ್ಲೇ ಮುಗಿಸ್ತೇನೆ.
ನೋಡಿದ್ರಲ್ಲ ಅಂಜನಾದ್ರಿ ಮುತ್ತತ್ತಿ ಅಂತ ಯಾಕೆ ಹೆಸರು ಬಂತು, ಮತ್ತು ಶ್ರೀರಾಮನವಮಿ ದಿನನೇ ಮಜ್ಜಿಗೆ ಕೋಸಂಬರಿ ಅದನ್ನೆಲ್ಲ ಏಂತಕ್ಕೆ ಹಂಚ್ತಾರೆ, ಮತ್ತು ಆ ರಿಂಗಿಂದ ಎಷ್ಟು ಸ್ಟೋರಿ ಇದೆ ಆಂಜನೇಯನ ಹಾಕಿರೋ ರಿಂಗಿಂದ.
ನೀರು ಮಜ್ಜಿಗೆ ಪಾನಕ ಕೋಸಂಬರಿ.
ಸೊ ಇದನ್ನೆಲ್ಲ ಸ್ಟೋರಿ ಕೇಳಿದ್ರಲ್ಲ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋ ಬಗ್ಗೆ ಒಂದು ಕಮೆಂಟ್ ಹಾಕಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಾಗೆ ಮತ್ತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ದಿನನ ಮುಗಿಸ್ತಾ ಇದ್ದೀನಿ.